ಭಾವುಕರಾಗ್ತಾ ಇದ್ರಿ ನೀವು ಅವತ್ತು ನಿಮ್ಮ ತಾಯಿ ನಿಮ್ಮ ಮೇಲೆ ಒಂದು ಅಗಾಧವಾದ ನಂಬಿಕೆಯನ್ನ ಇಟ್ಕೊಂಡು ಎಪ್ಪತ್ ಸಾವಿರ ರೂಪಾಯಿ ಕಾಸಿನ ಸರನ ಮಾರಿ ನೀನ್ ದೊಡ್ಡವನಾದ್ಮೇಲೆ ಬಾರಪ್ಪ ಅಂತ ಹೇಳಿದ್ರು ಆ ನಂಬಿಕೆನ ಇಟ್ಕೊಂಡ್ರಿ ನೀವ್ ನಂಬಿಕೆ ಉಳಿಸ್ಕೊಂಡ್ರಿಗೌಡ್ರಿ ದೊಡ್ಡ ವ್ಯಕ್ತಿಯಾಗಿ ನೀವು ಅಲ್ಲಿ ಹೋದ್ರಿ ಅವರ ಆ ಒಂದು ವಧೆ ಅವರ ಬೈಗುಡ ಮಗ ತಾಯಿ ಮಗನ ಮೇಲೆ ಇಟ್ಟಂತ ಒಂದು ನಂಬಿಕೆನ ಹೆಂಗ್ ನೆನ್ಸ್ಕೊತೀರಿ ಗೌಡ್ರಿ ನಿಮ್ ತಂದೆ ತಾಯಿಯನ್ನ ಅದನ್ನೇ ಹೇಳಿದೆ ನಾನು ಒಂದ್ ಕಡೆ ಬರೆಯುವಾಗ ಹೇಳ್ತಾ ಇದ್ದೆ ನಮ್ಮಪ್ಪ ನನಗೆ ದೊಡ್ಡ ಶಿಲ್ಪಿ ನನ್ನ ತಂದೆ ಕಲ್ನಂತ ಹೃದಯವನ್ನ ಕೆತ್ತನೆ ಮಾಡಿ ನನ್ನ ಒಂದು ಗರ್ಭಗುಡಿಯ ಶಿಲೆಯಾಗಿಸಿದ್ದು ನನ್ನ ತಂದೆ ಯಾರಾದರೂ ಕೇಳಿದ್ರೆ ಈ ಗೌಡನ ಶಿಲ್ಪಿ ಯಾರು ಅಂದ್ರೆ ಅದು ನನ್ನ ಅಪ್ಪ ಅಂತ ಹೇಳ್ತೇನೆ ನನ್ನ ಅಪ್ಪ ಅವತ್ತು ಹೊಡಿದೇ ಬಡಿದೆ ನನಗೆ ಬುದ್ಧಿ ಹೇಳಿದೆ ಹೋಗಿದ್ರೆ ನಾನು ಇವತ್ತು ಈ ಜಾಗದಲ್ಲಿ ಕೂತ್ಕೊಳ್ಳೋಕೆ ಹಾಕ್ತಿರ್ಲಿಲ್ಲ ಮೊನ್ನೆ ನನ್ನ ತಾಯಿ ನನ್ನ ಎಲ್ಲಾ ಅಣ್ಣ ತಂದ್ ಕುರ್ಸ್ಕೊಂಡು ಒಂದು ಮಾತು ಹೇಳ್ತಾ ಇದ್ರು ಒಂಬತ್ತು ಜನದಲ್ಲಿ ನೀವು ಎಂಟು ಜನ ಇಲ್ಲದೆ ಹೋಗಿದ್ರು ಪರ ಇರ್ಲಕೋ ನನ್ನ ಮಗ ಒಬ್ಬ ಸಾಕಣೋ ಇಂಥ ಮಗ ಒಬ್ಬ ಸಾರ್ಥಕ ಆಯ್ತು ಕಣೋ ನನ್ನ ಹೊಡಲಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕತೆ ಪಡ್ಕೊಣ್ ಒಡಲು ತುಂಬಾ ಖುಷಿ ಪಡ್ತಾರೆ ನನ್ನ ತಾಯಿ ಅವತ್ತು ನಾನು ಜೈಲಲ್ಲಿ ಹಿಟ್ಟಾಗ್ಲು ಸಹ ನನ್ನ ತಾಯಿ ಎಲ್ಲೋ ಕುತ್ಕೊಂಡು ಮಾಧ್ಯಮಗಳು ಮುಂದೆ ಶಾಪ ಹಾಕಿರು ಅಂತ ಗೊತ್ತಾಯ್ತು ನನಗೆ ನನ್ನ ಮಗ ಏನ್ ಮಾಡ್ದ ಸಿದ್ಧರಾಮಯ್ಯನವರೇ ನನ್ನ ಮಗ ಏನ್ ಮಾಡ್ದ ಡಿ ಕೆ ಶಿವಕುಮಾರ್ ಅವರೇ ತಗೊಂಡೋಗ ಜೈಲಲ್ಲಿ ಹಿಟ್ಬಿಟ್ರು ಅಂತ ಹೇಳಿ ಅವತ್ ಅವ್ರ ಮನೆಗ್ ಶಾಪ ಹಾಕಿರು ಅಂತ ಆಮೇಲೆ ಗೊತ್ತಾಯ್ತು ನನ್ಗೆ ಬಂದಾಗ ಆ ತಾಯಿಯ ಕರುಳು ಎಂತದ್ದು ಅನ್ನೋದು ಬಹುತೇಕರಿಗೆ ಅರ್ಥ ಆಗದೆ ಇರ್ಬೋದು ಜಗತ್ತೇ ನನ್ನ ಮಗ ಸರಿ ಇಲ್ಲ ಅಂತ ಹೇಳುವಾಗ ತಾಯಿಯಾದೋಳು ಮಾತ್ರ ನನ್ನ ಮಗನ ಸರಿ ಇದ್ದಾನೆ ಅಂತ ಹೇಳಕ್ ಸಾಧ್ಯ ಅಂತ ತಾಯಿಯ ಮಿಡಿತ ಇತ್ತಲ್ಲ ಅವತ್ತು ಆ ನೋವಿತ್ತಲ್ಲ ಯಾರನ್ನು ಸುಮ್ಮನೆ ಬಿಡುತ್ತೆ ಯಾರನ್ನು ಸುಮ್ಮನೆ ಬಿಡುತ್ತೆ ಸಿದ್ದರಾಮಯ್ಯವರಿಗೆ ಈ ಐದು ಏನಿದೆ ಐದು ಗ್ಯಾರಂಟಿಗಳನ್ನ ಸಿದ್ಧರಾಮಯ್ಯನವರೇ ವಾಪಸ್ ತಗೊಂಡ್ಬಿಟ್ಟು ಕರ್ನಾಟಕದ ಎಲ್ಲ ಜನರಿಗೆ ಬಡವರಿಗೆ ಉಚಿತವಾಗಿ ಶಾಲೆ ಶಿಕ್ಷಣ ಉಚಿತವಾಗಿ ಆರೋಗ್ಯ ಎರಡು ಕೊಟ್ಬಿಟ್ರೆ ಇನ್ನೇನು ಬೇಕಾಗಿಲ್ಲ ಈ ಐದು ಗ್ಯಾರಂಟಿಗಳು ಬೇಕಾಗಿಲ್ಲ ಗ್ಯಾರಂಟಿ ಬೇಡ ಅಂತ ಬೇಡ ಐದು ಗ್ಯಾರಂಟಿ ಇವೆರಡು ಉಚಿತ ಮಾಡ್ರಿ ಉಚಿತ ಆರೋಗ್ಯ ಉಚಿತ ಆಸ್ತಿ ಆಸ್ತಿ ಬೇಡ ಮಾಡಿ ಈಗ ಹಿಂದೆ ನಿಮಗೆ ಅಧಿಕಾರದಲ್ಲಿದ್ದವ್ರು ಯಾವ ರೀತಿ ಸಹಕಾರವನ್ನು ಕೊಡ್ತಾ ಇದ್ರು ಇನ್ನು ಕೆಲವರು ಬಹಳ ಹಿಂಸೆಯನ್ನು ಕೊಟ್ಟರು ಹೇಳ್ತಾ ಇದ್ರಿ ಕೆಲವು ಮುಖ್ಯಮಂತ್ರಿಗಳ ಹೆಸರು ತಗೋತೀನಿ ಗೌಡ್ರಿ ನೀವು ಅವ್ರ ಜೊತೆ ಅವ್ರ ನಿಮಗೆ ಹೇಗೆ ಸಹಕಾರ ಕೊಟ್ಟರು ಅಥವಾ ಅವ್ರ ತೊಂದರೆ ಕೊಟ್ಟರು ಅನ್ನೋದನ್ನ ನೀವು ಮುಕ್ತವಾಗಿ ಹೇಳ್ಬೋದಾ ಧಾರವಾಡ ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಿಮ್ ಸಹಕಾರ ನಮ್ಮ ಕೊಟ್ಟ ಇಲ್ಲಿವರೆಗೂ ಯಾರಾದ್ರೂ ಒಬ್ಬ ಮುಖ್ಯಮಂತ್ರಿ ತಗೊಂಡಿದ್ರೆ ಸನ್ಮಾನ್ಯ ಧರ್ಮಸಿಂಗ್ ಅವರು ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಏನೆಲ್ಲ ಆ ಸಂದರ್ಭಕ್ಕೆ ತೊಂದರೆ ಆದ್ರೂ ಲಾಸ್ಟ್ ದಿವಸ ಒಂದು ಘಟನೆ ಎಸ್ ಎಂ ಕೃಷ್ಣ ಅವರು ನನ್ನ ಕರೆಸ್ಕೋತಾರೆ ಮನೆ ಕರೆಸ್ಕೋತಾರೆ ನೀನು ಅವಧಿ ಮುಗ್ದಿರುತ್ತೆ ಅವಧಿ ಸ್ವಲ್ಪ ಮುಂಚೆನೆ ಬರ ಕೇಳ್ತಾರೆ ಮನೆಗೆ ಹೋಗ್ತೀನಿ ಗಟ್ಟಿಯಾಗಿ ತಪ್ಕೋತಾರೆ ಕೃಷ್ಣ ಅವರು ಗಟ್ಟಿಯಾಗಿ ತಪ್ಕೋತಾರೆ ಎದೆ ಮೇಲೆ ಹೊಡೆದ್ಬಿಟ್ಟು ಏ ಎಲ್ಲರಿಗೂ ಒಂದು ಗುಂಡಿಗೆ ಇರುತ್ತೋ ನಿನಗೆ ಡಬಲ್ ಗುಂಡಿಗೆ ಇದೆ ನಿನ್ನ ಮೆಚ್ಚಬೇಕು ನನ್ನ ಸರ್ಕಾರದಲ್ಲಿ ನಿನಗೆ ತೊಂದರೆ ಆಗಿದೆ ಮುಂದೆ ಆ ತೊಂದ್ರೆ ಆಗದಂಗ್ ನಾನು ಹೋರಾಟದಿಂದ ಯಾವತ್ತು ಹಿಂದೆ ಹೋಗ್ಬೇಡ ಹೋಗು ಎಷ್ಟು ನಿನ್ ಕೈಲಿ ಆಗುತ್ತೋ ಶಕ್ತಿ ಇದೆ ತಾಕತ್ತಿದೆ ಹೋಗು ಅಂತ ಹೇಳಿ ಅವತ್ತು ಅವ್ರಿಗೆ ಯಾರು ಮಾಡಿದ ಸನ್ಮಾನದ ಶಾಲು ಹಾರ ಹಾಕಿ ಅವ್ರ ಮನೇಲಿ ತಿಂಡಿ ಮಾಡಿಸಿ ನನ್ಗೆ ಕಳಿಸ್ತಾರೆ ಒಪ್ಕೋತೀನಿ ಆ ಸಂದರ್ಭ ಕೊನೆ ಹಂತಕ್ಕೆಲ್ಲವೂ ಅನ್ ಅನುಭವಿಸಿದ್ದೆ ಅದು ಬಿಟ್ಟು ನನಗೆ ಸ್ವಲ್ಪ ಮುಖ್ಯಮಂತ್ರಿಗಳ ಮೇಲೆ ಪ್ರೀತಿ ಅಂತ ಬಂದಿದ್ದು ಸಿದ್ದರಾಮಯ್ಯನವ್ರ ಮೇಲೆ ಸಿದ್ದರಾಮಯ್ಯನವ್ರು ಏನ್ ಮಾಡ್ತಾರೋ ಬಿಡ್ತಾರೋ ಬೇರೆ ಆದ್ರೆ ಅವ್ರಿಗೊಂದು ಕನ್ನಡದ ಕಾಳಜಿ ನೈಜವಾಗಿ ಇದೆ ಪ್ರೀತಿ ಇದೆ ಕನ್ನಡದ ಬಗ್ಗೆ ಒಂದಷ್ಟು ಕಾಳಜಿ ಇಟ್ಟುಕೊಂಡಿದ್ದಾರೆ ನಾನು ಹೋದಾಗ ಹೇಳ ಅವ್ರು ಹೇಳರು ನಾರಾಯಣಗೌಡ ಗೌಡ ಏನಾದ್ರೂ ಕನ್ನಡದ ವಿಚಾರ ಇದ್ದಾಗ ತಗೊಂಡು ಬಾ ಮಾಡೋಣ ನಾನು ನಿಮ್ಮ ಜೊತೆಲಿ ಇರ್ತೀನಿ ಹಾಗೆ ಅಂತ ತುಂಬಾ ಸಲ ಕೂರಿಸ್ಕೊಂಡು ಮಾತಾಡಿದ್ದಾರೆ ಅದ್ಯಾಕೋ ಏನೋ ಗೊತ್ತಿಲ್ಲ ಸಿದ್ದರಾಮಯ್ಯನವರು ಯಾರು ಅವ್ರ ತಲೆ ತುಂಬಿರೋ ಏನೋ ಗೊತ್ತಿಲ್ಲ ಆ ನಾಮಫಲಕ ಹೋರಾಟದಲ್ಲಿ ನನ್ನ ಹದಿನಾರು ದಿವಸ ಜೈಲಿಗೆ ಕಳಿಸಿರು ಹದಿನಾರು ಕೇಸ್ ಹಾಕಿರು ಹದಿನಾರು ಕೇಸ್ ಹದಿನಾರು ಕೇಸ್ ಹಾಕಿರು ನನ್ನ ಚಳುವಳಿಯಲ್ಲಿ ಒಂದು ಎಸ್ ಎಂ ಅವರು ನನ್ನ ಜೈಲಿಗೆ ಕಳಿಸಿರು ಎರಡ್ ಸಾವಿರದ ನಾಲ್ಕರಲ್ಲಿ ಫಸ್ಟ್ ಟೈಮ್ ಜೈಲಿಗೆ ದೇವೇಗೌಡರು ಕಳಿಸಿದ್ರು ಎರಡನೇ ಸಲ ಜೈಲಿಗೆ ಹೋದೆ ನಾನು ಹೋದಾಗ ನಾನು ತಗೊಂಡೋಗಿ ರೌಡಿಗಳು ಸೆಲ್ಲಿಗೆ ಹಾಕಿರು ಇಲ್ಲಿ ಬೇರೆ ನಾನು ತಮಿಳರು ಇರುದ್ದ ಬಾರಿ ಮಾತಾಡ್ತಿದ್ದೆ ಅಲ್ಲಿ ಸೆಲ್ ಅಲ್ಲಿ ಇದಾರೆಲ್ಲಾರು ತಮಿಳು ರೌಡಿಗಳು ಯಂಡಿಟ್ಟು ಒಂದೇ ವಾ ಬಾತ್ರೂಮ್ ಕ್ಲೀನ್ ಪಂಡು ಮಸಾಜ್ ಮಾಡು ಒಂದು ಮೂರು ದಿವಸ ಭಾರಿ ಹಿಂಸೆ ಕೊಟ್ಟರು ಅವತ್ತು ಜೈಲು ಜೈಲು ಒಳಗಡೆ ರೌಡಿಗಳು ರೌಡಿಗಳು ಯಡಿಯೂರಪ್ಪ ಇದ್ದಾಗ ನಿಮಗೆ ಹೇಗೆ ಸಹಕಾರ ಸಿಕ್ತು ಯಡಿಯೂರಪ್ಪನವರು ಚೆನ್ನಾಗೆ ಅವರು ಅಷ್ಟೇ ಯಡಿಯೂರಪ್ಪನವ್ರು ಚೆನ್ನಾಗೆ ಇದ್ರು ತಿರುವಳ್ಳವರ ಪ್ರತಿಮೆ ವಿರುದ್ಧ ಹೋರಾಟ ಮಾಡಿದ್ರು ಅಂತ ಹೇಳಿ ತಾಂಡ ಜೈಲ್ ಹಾಕಿರು ಒಂದು ವಾರ ಅವರು ಒಂದು ವಾರ ತಾಂಡ ನಮ್ಮ ಜೈಲ್ಗೆ ಹಾಕಿರು ಆರ್ನೂರ ಎಂಬತ್ತು ಜನ ಅವರು ಇದ್ದಾಗ ಅವರು ಬಿಡಿ ಕುತ್ಕೊಳ್ಳಿ ಅರ್ಧ ಕಾಪಿ ಕುಡಿ ಅಂತ ಹೇಳಲಿಲ್ಲ ಅವರು ನಿಂತೆ ಮಾತಾಡಿಸಿ ಕಳ್ಸಿ ಬ್ರದರ್ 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 ಆಯ್ತು ಬಿಡಿ ಬ್ರದರ್ ಒಂದು ಹತ್ ಸಲ ಹೋಗಿದ್ದೀನಿ ಕುಮಾರಸ್ವಾಮಿ ಹತ್ರ ಅಣ್ಣ ಈ ಕೇಸ್ಗಳು ವಾಪಸ್ ತಗೊಳ್ಳಿ ನೀವು ಅಲ್ದಲ್ಲ ಇನ್ಯಾರು ಪ್ರಾದೇಶಿಕ ಪಕ್ಷ ಬೇರೆ ನಿಮ್ದು ತಗೊಳ್ಳಿ ಅಣ್ಣ ಅಂತ ಸುಮಾರು ಸಲ ಹೋಗಿದ್ದೀನಿ ಆಯ್ತು ಬ್ರದರ್ ಇನ್ನೆರಡು ದಿವಸ ಟೈಮ್ ಕೊಡು ಒಂದು ವಾರ ಟೈಮ್ ಕೊಡು ಅಂದ್ರು ಒಂದು ಕೇಸು ವಾಪಸ್ ತಗೊಳ್ಳಿಲ್ಲ ಹ್ಮ್ ನೋಡ್ರಿ ಬೆಂಗಳೂರಿನಲ್ಲಿ ಐಟಿ ಸೆಕ್ಟರ್ ಅಲ್ಲೂ ರಾಜ್ಯೋತ್ಸವ ಮಾಡೋದಕ್ಕೆ ವಿಜೃಂಭಣೆಯಿಂದ ರಾಜ್ಯೋತ್ಸವ ಹೆಮ್ಮೆಯಿಂದ ರಾಜ್ಯೋತ್ಸವ ಆಚರಿಸೋದಕ್ಕೆ ಕಾರಣಕರ್ತರಾದಂತವ್ರು ನೀವು ಕನ್ನಡಿಗರಾಗಿ ನಾವು ಎಲ್ಲಾ ಕಡೆ ರಾಜ್ಯೋತ್ಸವನ ಮಾಡ್ತೀವಿ ಐಟಿ ಬಿ ಟಿ ಬೆಂಗಳೂರು ಅಂದ್ರೆ ಐಟಿ ಬಿ ಸೆಕ್ಟರ್ ಇರುವಂತಹ ಒಂದು ನಗರ ಆ ಐ ಟಿ ಕಂಪನಿಗಳಲ್ಲೂ ಇವತ್ತು ಕನ್ನಡ ಧ್ವಜ ಇದೆ ಕನ್ನಡದ ಫಲಕಗಳನ್ನ ನಾವು ನೋಡ್ತಾ ಇದ್ದೀವಿ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದಾರೆ ಅಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರಣ ಗೌಡರು ಕಾರಣ ಅಂತ ಹೆಮ್ಮೆಯಿಂದ ನಾವು ಹೇಳ್ಕೋಬಹುದು ಹೇಗ್ ಸಾಧ್ಯ ಇದು ನೋಡಿ ಯಾರು ಈಗ ಎಂ ಎಂ ಅಂತ ಒಂದು ಕಂಪನಿ ಐಟಿ ಐ ಬಿ ಎಂ ಎಂ ಅಂತ ಒಂದು ಕಂಪನಿ ಹೆದ್ರೋರ್ ಅಲ್ಲಿ ಕನ್ನಡದವ್ರು ಹೆದ್ರೋರು ನಾನು ಭಾರಿ ಧೈರ್ಯ ತುಂಬುತ್ತಿದ್ದೆ ಎಷ್ಟೋ ಸಲ ಯಾರು ಕನ್ನಡದವ್ರ ಮೇಲೆ ಅಲ್ಲೇ ಮಾಡ್ತಿದ್ದೋ ಅವ್ರನ್ನ ಕರ್ಕೊಂಡು ಹೋಗಿದ್ದೀನಿ ನಾನು ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಲ್ಲಿ ಕರ್ಕೊಂಡೋಗಿ ರಿಪೇರಿ ಮಾಡಿ ಕಳ್ಸಿದೀನಿ ಗೊತ್ತಾಯ್ತಾ ನಮ್ಮ ಹುಡುಗರು ಎದ್ರುಕೊಂಡು ಬರೋದ್ರು ಅಣ್ಣ ಕೆಲಸ ಬಿಟ್ಟು ಬಿಡ್ತೀನಿ ನನ್ಗೆ ಆ ಕಂಪ್ನಿಲಿ ಕೆಲಸ ಮಾಡಕ್ಕಾಗಲ್ಲ ಅಣ್ಣ ನಮ್ಮನ್ನೆಲ್ಲ ಭಾರಿ ಹಿಂಸೆ ಕೊಡ್ತಾರೆ ಅಂತ ಇವತ್ತಂತ ಎಲ್ಲ ಕಡೆ ಕನ್ನಡದ ಹುಡುಗರು ಎಷ್ಟು ರಕ್ಷಣಾ ವೇದಿಕೆ ಯಾವಾಗ ಸ್ಟ್ರಾಂಗ್ ಆಗಿ ನಾರಾಯಣ್ ಪ್ರತಿಯೊಂದಕ್ಕೂ ಏಯ್ ಎದೇಡಿ ನಾನಿದೀನಿ ಅಲ್ಲಿ ಬರ್ತೀನಿ ನುಗ್ತೀನಿ ಅನ್ನ ಶುರು ಮಾಡಿದ್ನು ಈಗ ಎಲ್ಲ ಕಂಪನಿಗಳಲ್ಲಿ ಅವರೇ ರಾಜ್ಯೋತ್ಸವ ಖರ್ಚು ವೆಚ್ಚ ಎಲ್ಲ ನೋಡಿಕೊಂಡು ಅದ್ದೂರಿ ರಾಜ್ಯೋತ್ಸವ ಮಾಡ್ತಾರೆ